ಹಾಯ್ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ಊಟ ಮತ್ತು ಟಿಫನ್ನು ಎಲ್ಲ ಮುಗಿಸ್ಕೊಂಡು ವ್ಲಾಗ್ನ ಶುರು ಮಾಡಿದೆ. ಅಮ್ಮ ಕೂಡ ಹೊಲ್ದತ್ರ ಹೊರಟಿದ್ರು. ಪಾಪು ನಾನು ಹೋಗ್ತೀನಿ ಅಂತ ಅವಳು ಕೂಡ ಹೊರಟಿದ್ಲು. ಮಧ್ಯಾಹ್ನ ಹಾಗೆ ಹೋಗ್ಬಿಡುತ್ತೆ. ಇಲ್ಲಿ ಬೇಗನೆ ವ್ಲಾಗ್ನ ಶುರು ಮಾಡ್ತೀನಿ ಅಂದರೂ ಕೂಡ ಲೇಟೇ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳ ಜೊತೆ ಆಡಿಕೊಂಡು ವ್ಲಾಗ್ನ ಶುರು ಮಾಡೋಕ್ಕೆ ಆಗಲ್ಲ, ವ್ಲಾಗ್ನ ಎಂಡ್ ಮಾಡೋಕ್ಕೂ ಆಗಲ್ಲ, ಆ ಥರ ಆಗೋಗ್ಬಿಡುತ್ತೆ. ಸೇಮ್ ಪೊಸಿಷನ್ ನಂದು ಕೂಡ ಆಗಿದೆ. ನನ್ನ ತಂಗಿ ಕೂಡ ಸ್ವಲ್ಪ ಅಂಗನವಾಡಿ ಹತ್ರ ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಅವಳು ಕೂಡ ಹೋಗ್ತಾಯಿದ್ಲು. ಅಮ್ಮ ತೋಟಕ್ಕೆ ಹೋದ್ಮೇಲೆ ಸುಮ್ಮನೆ ಕುತ್ಕೊಂಡಿದ್ದೆ. ಫ್ರೆಂಡ್ಸ್, ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅಮ್ಮ ಹೊಲ್ದತ್ರ ಹೋಗಿ ಹೊಲ್ದತ್ರದಿಂದ ಬಂದು ಮತ್ತೆ ಹೊಲ್ದತ್ರ ಹೋದರು. ಇವರು ಬಂದು ನಮ್ಮ ಅಜ್ಜಿ, ಎಷ್ಟೊಂದು ವೀಡಿಯೋದಲ್ಲಿ ಕೂಡ ನಾನು ತೋರಿಸಿದ್ದೀನಿ. ನನ್ನ ಮಗ, ನನ್ನ ಚಿಕ್ಕ ಮಗ ತುಂಬಾ ತೀಟ್ಲೆ ಆಡ್ತಾರೆ ಅಂತಲೇ ಹೇಳ್ಬೋದು. ಇವನು ಕೇಳಿದ್ದು ಅವ್ನು ಕೊಡಲ್ಲ, ಅವ್ನು ಕೇಳಿದ್ದು ಇವನು ಕೊಡಲ್ಲ, ತುಂಬಾ ತೀಟೆ ಆಡ್ತಿರ್ತಾರೆ. ಅವನಿಗೂ ಹೊಡಿಯೋಕ್ಕಾಗಲ್ಲ, ಅವನು ಚಿಕ್ಕವನು. ಇವನಿಗೂ ಹೊಡಿಯೋಕ್ಕಾಗಲ್ಲ, ಇವನು ಚಿಕ್ಕವನು. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಬೆಳೀತಾ ಬೆಳೀತಾ ಹಾಗೇನೆ ಅಲ್ವಾ, ಕಿತ್ತಾಡ್ಕೊಂಡು ಬಿದ್ದು ಎದ್ದು ಬೆಳೀತವೆ ಅಂತಲೇ ಹೇಳ್ಬೋದು. ಇಷ್ಟೊತ್ತಿಗಾಗಲೇ ಮಳೆ ಎರಡು ಸರ್ತಿ ಬಂದು ಹೋಗಿದೆ. ಸ್ವಲ್ಪ ಸ್ವಲ್ಪ ಹನಿ ಇಕ್ಕತ್ತೆ, ಬರುತ್ತೆ ಹೋಗುತ್ತೆ. ಅಮ್ಮ ಕೂಡ ಹೊಲ್ದತ್ರ ಹೋಗಿದ್ದು, ಅಮ್ಮ ಕೂಡ ಸ್ವಲ್ಪ ಗರಿನ ಸಿಕ್ಕೊಂಡು ಎತ್ಕೊಂಡು ಮನೆ ಹತ್ರ ಬಂದರು. ಇವರಿಬ್ಬರು ಕಿತ್ತಾಡ್ತಿರೋದು ನೋಡಿಬಿಟ್ರೆ ನನಗೆ ಎಷ್ಟು ಬೇಗ ಬೆಂಗ್ಳೂರಿಗೆ ಹೋಗ್ತೀನಪ್ಪ ಅಂತ ಅನಿಸುತ್ತೆ. ಅವನು ಕಾಂಪ್ರಮೈಸ್ ಆಗಲ್ಲ, ಇವನು ಕಾಂಪ್ರಮೈಸ್ ಆಗಲ್ಲ, ಆ ಥರ ಕಿತ್ತಾಡ್ತಿರ್ತಾರೆ. ಟೈಮ್ ಆಗಲೇ 5 ಗಂಟೆ ಆಗಿದೆ. ವ್ಲಾಗ್ನ ಶುರು ಮಾಡಿದ ಲೇಟಾಗಿದ್ದರಿಂದ ಟೈಮ್ ಹೆಂಗೆ ಹೋಯ್ತಾ ಇದೆ ಅಂತಲೇ ಅರ್ಥ ಆಗಲ್ಲ, ಆ ಥರ ಆಗ್ತಿದೆ. ಅಮ್ಮ ಕೂಡ ಇನ್ನು ಹಾಲು ಕರೀಲಿಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅಮ್ಮ ಬೇಗ ಬೇಗನೆ ಬಂದರು. ಅಮ್ಮ ಬರೋ ಅಷ್ಟೊತ್ತಿಗಾಗಲೇ ಬೂಸ ಎಲ್ಲ ನೆನೆಸಿ ಹಸು ಕೂಡ ಇಟ್ಟಿದ್ದೆ. ತಂಗಿ ಮನೆ ಕಸ ಗುಡಿಸಿ ಪಾತ್ರೆ ತೊಳ್ಕೊಂಡು ಮಕ್ಕಳನ್ನ ನೋಡ್ಕೊತಾ ಇದ್ದಾಳೆ. ಅಷ್ಟೊತ್ತಿಗೆ ಅಮ್ಮ ಬಂದು ಇನ್ನು ಬೇಗ ಬೇಗ ಹಾಲು ಕರ್ಕೊತೀನಿ ಅಂತ ಹೇಳಿಬಿಟ್ಟು ಬೇಗ ಹೊಲ್ದ ತೋಟದ ಹತ್ರದಿಂದ ಬಂದರು. ಇಲ್ಲಿ ಏನಂದರೆ ಸಂಜೆ ಆಗ್ತಾ ಆಗ್ತಾ ಸಿಕ್ಕಾಪಟ್ಟೆ ಸೊಳ್ಳೆ ಶುರುವಾಗ್ಬಿಡುತ್ತೆ ಫ್ರೆಂಡ್. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ನಾನು ದೊಡ್ಡಪತ್ರೆ ಮನೆ ಹತ್ರ ಬೆಳೆದಿರೋದೊಂದು ವೀಡಿಯೋಸ್ ಕೂಡ ಹಾಕಿದ್ದೆ. ಫ್ರೆಂಡ್ಸ್, ಆರೋಗ್ಯಕ್ಕೆ ದೊಡ್ಡಪತ್ರೆ ಎಷ್ಟು ಒಳ್ಳೆಯದಂದರೆ, ನಮ್ಮ ಮನೆ ಹತ್ರ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮಮ್ಮ ಒಂದೇ ಒಂದು ಕಡ್ಡಿ ಹಾಕಿದ್ರಂತೆ, ತುಂಬ ಚೆನ್ನಾಗಿ ಬಂದಿದೆ. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದಂದರೆ, ಮಕ್ಕಳಿಗೆ ಕೆಮ್ಮು ನೆಗಡಿ ಎಲ್ಲ ಆದಾಗ ಎಳೆ ಮಕ್ಕಳಿಗೆ ದೊಡ್ಡಪತ್ರೆ ಎಲೆ ರಸನ ಕುಡಿಸ್ತಾರೆ.
ರೀಸನ್ ಒಂದೇ, ಕೆಮ್ಮು ಕಫ ಏನೇ ಇದ್ದರೂ ಹೋಗುತ್ತೆ ಅಂತ. ಚಿಕ್ಕ ಮಕ್ಕಳು ಒಂದು ವರ್ಷದವಾದ್ಮೇಲೆ ಒಂದೊಂದು ಎಲೆ ಹಾಗೆ ಕೂಡ ತಿಂತವೆ ಅಂದರೆ ಕೊಡ್ಬೋದು. ದೊಡ್ಡ ಪತ್ರೆ ಎಲೆ ಖಾರ ಆಗಿರುತ್ತೆ, ಕೆಲವು ಮಕ್ಕಳು ತಿನ್ನಲ್ಲ. ಅಮ್ಮ ಕೂಡ ಟೈಮ್ ಆಗಿದ್ದರಿಂದ ಇನ್ನು ಹಾಲು ಕರ್ಕೊತೀನಿ ಅಂತ ಹೇಳಿ ಹೊರಟ್ರು. ಫ್ರೆಂಡ್ಸ್, ಇಲ್ಲಿ ಮನೆ ಹತ್ರ ಹುಟ್ಟಿದಾವಲ್ವ ಚಿಕ್ಕ ಚಿಕ್ಕದ ಬೀಜ ಗಿಡಗಳು, ಅವೆಲ್ಲ ಹೂವಿನ ಗಿಡಗಳು. ಸಾಯಂಕಾಲ ಹೊತ್ತು ನಮ್ಮಮ್ಮನಿಗೆ ಹೆಂಗೆ ಟೈಮ್ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಯಾಕಂದರೆ 1.5 ಕಿಲೋಮೀಟರ್ ಹಾಲು ತೊಗೊಂಡು ಹೋಗಬೇಕು, ಮತ್ತು ವಾಪಸ್ ಬರಬೇಕು. ಮನೆ ಹತ್ರ ಸಾಕಷ್ಟು ಕೆಲಸಗಳಿರುತ್ತೆ. ಅದಾದಮೇಲೆ ಇನ್ನು ಕೋಳಿ ಕೂಡ ಮುಚ್ಚಿಬಿಡೋಣ ಅಂದ್ಬಿಟ್ಟು ಕೋಳಿ ಕೂಡ ನನ್ನ ಮಗನೇ ಮುಚ್ಚಿದ ಇವತ್ತು. ನಮ್ಮ ಹಾಲು ಕರ್ಕೊಳೋಕ್ಲೇ ಟೈಮ್ ಆಗೋಗ್ಬಿಟ್ಟಿತ್ತು, 5:30 ಆಗಿತ್ತು. ಇನ್ನು ಮುಕ್ಕಾಲು ಅವರ್ ಅಷ್ಟೇ ಹಾಲು ಡೈರಿ ಇರೋದು ಅಂದ್ಬಿಟ್ಟು ಬೇಗ ಬೇಗ ಹಾಲನ್ನ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹಾಲನ್ನ ಕರ್ಕೊತಾ ಇದ್ದಾರೆ. ಯಾರಿಗೆಲ್ಲ ದೊಡ್ಡಪತ್ರೆ ಗಿಡ ಸಿಗುತ್ತೆ ಮನೆ ಹತ್ರ ಹಾಕ್ಕೊಳ್ಳಿ, ಮಕ್ಕಳಿರೋ ಮನೇಲಿ ಎಕ್ಸ್ಪೆಷಲಿ ಹಾಕ್ಕೊಳ್ಳಿ, ತುಂಬಾ ಒಳ್ಳೆಯದು. ನೋಡ್ತಾ ಇರ್ಬೋದು ನಮ್ಮ ಮನೆ ಹತ್ರ ಎಷ್ಟು ಚೆನ್ನಾಗಿ ಬಂದಿದೆ ದೊಡ್ಡಪತ್ರೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿ ಬಂದಿದೆ. ಮಕ್ಕಳಿಗೆ ಕೆಮ್ಮು ನೆಗಡಿ ಕಫ, ದೊಡ್ಡೋರಿಗೆ ಕೆಮ್ಮು ನೆಗಡಿ ಆದಾಗಲೂ ಅಷ್ಟೇ ಎಲೆ ಅಡಿಕೆ ಜೊತೆ ಒಂದು ದೊಡ್ಡಪತ್ರೆ ಎಲೆ ತಿನ್ನೋದ್ರಿಂದ ಕೆಮ್ಮು ನೆಗಡಿ ಕಫ ಎಲ್ಲ ಕಮ್ಮಿ ಆಗುತ್ತೆ. ನಮ್ಮಮ್ಮನ ಮನೆಯಲ್ಲಿ ಊರಲ್ಲಿ ವಾತಾವರಣ ತುಂಬಾ ಚೆನ್ನಾಗಿದೆ. ಸಂಜೆ ಆಗ್ತಾ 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 ಒಂದು ಒಳ್ಳೆ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನವಿಲು ಕೂಗೋದಾಗ್ಬೋದು, ಹಕ್ಕಿ ಪಕ್ಷಿಗಳು ಕೂಗೋದಾಗಿರ್ಬೋದು, ಈ ಥರ ಒಂದು ಒಳ್ಳೆ ವೈಬ್ಸು ಕ್ರಿಯೇಟ್ ಆಗುತ್ತೆ. ಅದರಿಂದನೇ ನಮಗೆ ನಮ್ಮಮ್ಮನ ಮನೆಗೆ ಹೋಗಬೇಕು ಬರಬೇಕಂದ್ರೆ ತುಂಬಾ ಇಷ್ಟ ಆಗೋದು. ಮನೆ ಹತ್ರ ಬೆಂಗಳೂರಲ್ಲಿ ನಾವು ಕೋಟಿ ಕೊಟ್ಟರು ಈ ಥರ ವೆದರ್ ಸಿಗಲ್ಲ, ಒಳ್ಳೆ ಗ್ರೀನರಿ ಕಣ್ಣು ತುಂಬಿಸ್ಕೊಬೋದು. ಮನೆ ತುಂಬ ಮಕ್ಕಳಿರೋದ್ರಿಂದ ಟೈಮ್ ಹೆಂಗೆ ಮೂವ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ನಮ್ಮಮ್ಮ ಚಿಕ್ಕವಳ ಕೈಯಲ್ಲಿ ಒಂದು ಜಗ್ಗ ಹಾಲನ್ನ ಕೊಟ್ಟು ಕಳಿಸ್ತಾಯಿದ್ರು ರಾತ್ರಿಗೆ ಅವರಿಗೆ ಅಂದ್ಬಿಟ್ಟು. ಇವನು ಮಧ್ಯದವನಿದ್ದಾನಲ್ವ, ತುಂಬ ತೀಟೆ, ತುಂಬ ತರಲೆ. ನಮ್ಮವನು ಹೇಳಿದ್ದೇನು ಕೊಡಲ್ಲ, ಕೇಳಿದ್ದು ಇವನು ಬಿಡಲ್ಲ, ಅದೇ ರೀತಿ ಕಿತ್ತಾಡ್ತಾನೇ ಇರ್ತಾರೆ ಬೆಳಗಿಂದ ಸಂಜೆವರೆಗೂ. ಮನೇಲಿ ಇದ್ಬಿಟ್ರೆ ಇವ್ರು ಕಿತ್ತಾಡೋದು ನೋಡಿನೇ ಬೇಜಾರಾಗೋಗ್ಬಿಡುತ್ತೆ ನಮಗೆ, ಆ ಥರ ಕಿತ್ತಾಡ್ತಿರ್ತಾರೆ. ನಮ್ಮವನು ಚಿಕ್ಕದಾಗಿ ಮಾಡ್ತಾನೆ, ಅವನು ದೊಡ್ಡದಾಗಿ ಮಾಡ್ತಾನೆ, ಆ ಥರ. ಅದಾದಮೇಲೆ ಹಸು ಮುಂದಕ್ಕೆ ಸ್ವಲ್ಪ ಹೊಲದಲ್ಲಿ ಸೊಪ್ಪಿದೆ, ಸೊಪ್ಪು ಕೂಡ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ಹೋಗ್ತೀನಿ. ಮೇಯ್ಕೊತಾ ಇರುತ್ತೆ. ಅಷ್ಟೊತ್ತಿಗೆ ನಾನು ಹಾಲು ಹಾಕ್ಬಿಟ್ಟು ಬರ್ತೀನಿ, ಅದು ತಿನ್ಕೊಳ್ಳೋ ಅಷ್ಟೊತ್ತಿಗೆ ಬಂದು ಒಳಗೆ ಕಟ್ಬಿಟ್ಟು ದನಿನ ಮನೆ ಬೀಗ ಹಾಕ್ತಾನೆ ಅಂದ್ಬಿಟ್ಟು ಅಮ್ಮ ಸೊಪ್ಪನ್ನು ಕೂಡ ಮುರ್ಕೊತಾಯಿದ್ರು. ಇದೆಲ್ಲ ಮೇಕೆಗೆಲ್ಲ ಹಾಕ್ತಾರೆ. ಏನು ಸೊಪ್ಪು ಅಂತ ನಿಮಗೇನಾದರೂ ಹೆಸ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗಂತೂ ಗೊತ್ತಿದೆ, ಬಟ್ ಇವಾಗ ನೆನಪಿಗೆ ಬರ್ತಿಲ್ಲ ವಿಡಿಯೋ ವಾಯ್ಸ್ ಓವರ್ ಕೊಡೋ ಟೈಮ್ನಲ್ಲಿ. ಅದಕ್ಕೆ ಏನೋ ಸೊಪ್ಪಂತ ಹೇಳ್ತಾರೆ, ನೆನಪಿಗೆ ಗೊತ್ತಿಲ್ಲ. ನಾಳಿನ ವಿಡಿಯೋದಲ್ಲಿ 100% ಹೇಳ್ತೀನಿ ಅದಕ್ಕೆ ಏನು ಸೊಪ್ಪು ಅಂತ ಕರೀತಾರೆ ಅಂದ್ಬಿಟ್ಟು.
ಇನ್ನು ಊರಿಗೆ ಬಂದರೆ ನಮ್ಮ ಚಾರ್ವಿ ವನವಾಸನೇ ಬಿದ್ದೋಗ್ತಾಳೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಹಸಲೆ ಒಳಗಡೆ ಏನಾದರೂ ಸೇರಿಕೊಂಡಿರುತ್ತೆ, ಮತ್ತು ಓಡ್ತಾಳೆ, ಅವಳಿಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ಯಾವಾಗಲೂ ಕಟ್ಟಿದ ಕಡೆಯೇ ಕಟ್ಟಿರ್ತೀವಿ. ಸಂಜೆ ಆಗ್ತಾ ಆಗ್ತಾ ಇನ್ನು ಅಮ್ಮ ಬಂದರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಮ್ಮನೇ ಅನ್ನಕ್ಕೆ ಕೂಡ ಇಟ್ಕೊಂಡ್ಳು. ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ಹಾಲು ಕೂಡ ಕಾಯಿಸಿಡ್ತೀನಿ ಅಂದ್ಬಿಟ್ಟು ಹಾಲು ಕೂಡ ಕಾಯಿಸಿಡ್ತಾ ಇದ್ದಾಳೆ. ಇವತ್ತು ಅಂಗನವಾಡಿಯಲ್ಲಿ ಮೊಟ್ಟೆ ಕೂಡ ಕೊಟ್ಟಿದ್ದರು. ಹಾಗಾಗಿ ನನಗೆ ಡೈಲಿ ಒಂದು ಮೊಟ್ಟೆ ರೀತಿಯಲ್ಲಿ ಒಂದು ತಿಂಗಳಿಗೆ 20 ಮೊಟ್ಟೆ ಕೊಡ್ತಾರೆ. ಅಂದರೆ ಇನ್ನು 10 ಡೇಸ್ ಇರಲ್ಲ, ಗುರುವಾರ ಸೋಮವಾರ ಸಮಥಿಂಗ್ ಕೊಡಲ್ಲ ಅಂತ ಅನಿಸುತ್ತೆ, ಸ್ಯಾಟರ್ಡೆ ಸಂಡೇ ಇಲ್ಲ. ಸೊ ಹಾಗಾಗಿ 20 ಮೊಟ್ಟೆ ಕೊಟ್ಟಿದ್ದರು. ಸರಿ, ನಾವು ಊಟಕ್ಕೆ ಎಲ್ಲರಿಗೂ ಒಂದೊಂದು ಮೊಟ್ಟೆ ಬೇಯಿಸೋಣ ಅಂದ್ಬಿಟ್ಟು ಅಮ್ಮ ಹಾಲು ಹಾಕಿ ಬರೋಷ್ಟೊತ್ತಿಗೆ ಮೊಟ್ಟೆ ಕೂಡ ಕುದ್ದಿರುತ್ತೆ. ಬಂದು ಅಮ್ಮನಿಗೆ ಹೇಳ್ಬಿಟ್ಟು ಮುದ್ದೆ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಮೊಟ್ಟೆ ಕೂಡ ಕುದೀಲಿಕ್ಕಿಟ್ಟಿದ್ದೆ. ನಮ್ಮ ಪಾಪು ನೋಡಿ ಫ್ರೆಂಡ್ಸ್, ಅಕ್ಕಿ ಹೆಂಗೆ ತಿಂತಾ ಇದ್ದಾಳೆ ಅಂತ. ಸಿಕ್ಕಾಪಟ್ಟೆ ಸಿಕ್ಕಿದ್ರೆ ಅವಳಿಗೆ ಅಕ್ಕಿ ಕಾಳು ಕಡ್ಡಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಅದು ಯಾವ ಕಾಳು ಕಡ್ಡಿ ಅಂತಲೂ ಕೂಡ ನೇಮ್ ಕೂಡ ಗೊತ್ತಿರಲ್ಲ, ಬಟ್ ಇಷ್ಟಪಟ್ಟು ತಿಂತಾಳೆ ಕಾಳು ಕಡ್ಡಿ. ಅದು ಹಸಿ ಆಗಲಿ ಬಿಸಿ ಆಗಲಿ ಬೇಯಿಸಿರೋದಾಗಲಿ ತಿಂತಾಳೆ. ಅಕ್ಕಿ ನೋಡಿ ಒಂದೇ ಸಮನೆ ಬಾಯಲ್ಲಿ ಉಯ್ಕೊತಾ ಇದ್ದಾಳೆ. ನಾವೇ ಆ ಥರ ಎಲ್ಲ ಅಕ್ಕಿ ಬೇಳೆ ಈ ಥರ ಎಲ್ಲ ಕೊಡಲ್ಲ, ಯಾಕಂದರೆ ಮಕ್ಕಳಿಗೆ ಏನಾದರೂ ಹೊಟ್ಟೆ ನೋವು ಗಿಟ್ಟೆ ನೋವು ಬಂತಂದರೆ ಅವು ಹೇಳ್ಕೊಳ್ಳೋದು ಕೂಡ ಗೊತ್ತಿರಲ್ಲ. ಹಾಗಾಗಿ ಏನೇ ಅವಳು ತಿಂದರೂ ಕೂಡ ಲಿಮಿಟಾಗಿ ತಿನ್ನಿಸ್ತೀವಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಅವರಮ್ಮ ಆಚೆ ಹೋಗಿದ್ಲು, ಅವಳನ್ನ ಎತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಈ ಎಲೆ ಅಡಿಕೆ ಎಲ್ಲ ರೂಢಿ ಮಾಡ್ಕೊಂಡಿರೋರಿಗೆ ಕೋಟಿ ಕೊಟ್ಟರು ಕೂಡ ಎಲೆ ಅಡಿಕೆ ಹಾಕೋದನ್ನ ಬಿಡ್ರಿ ಅಂತ ಹೇಳಿದ್ರೆ ಅವರು ಬಿಡ್ತೀವಿ ಅಂತ ಮಾತ್ರ ಹೇಳಲ್ಲ, ಇಲ್ಲ ಅಂತಲೇ ಹೇಳೋದು, ಬಿಡಲ್ಲ, ಆಗಲ್ಲ ನಮಗೆ ಅಂತಲೇ ಹೇಳೋದು. ಅದೇ ರೀತಿ ನಮ್ಮಮ್ಮನೂ ಅಷ್ಟೇ, ಹಾಲು ಹಾಕಬೇಕಾದ್ರೆ ಹೋಗಬೇಕಾದ್ರೆ ಒಂದು ಸರ್ತಿ ಹಾಕ್ಕೊತಾರೆ, ಮತ್ತು ಅಲ್ಲಿಂದ ಬಂದಮೇಲೆ ಒಂದು ಸರ್ತಿ, ಬೆಳಗ್ಗೆ ಟಿಫನ್ ಆದಮೇಲೆ ಒಂದು ಸರ್ತಿ, ಮತ್ತು ಊಟ ಆದಮೇಲೆ ಒಂದು ಸರ್ತಿ, ಹಾಗೆ ಈವ್ನಿಂಗ್ ಊಟ ಆದಮೇಲೆ ಒಂದು ಸರ್ತಿ, ಕಾಫಿ ಆದಮೇಲೆ ಒಂದು ಸರ್ತಿ ಅಂತ. ಸೊ ಅದೇ ರೀತಿ ನಾವು ಕೂಡ ಅಷ್ಟೇ, ಪಾಪು ಬೇರೆ ತುಂಬ ನೆಗಡಿ ಆಗಿತ್ತು, ಅವಳಿಗೆ ಕೂಡ ಶಿರಪ್ ಹಾಕ್ಬಿಡು ಅಂತ ಹೇಳಿ ಶಿರಪ್ ಕೂಡ ಹಾಕಿಸ್ದೆ. ಅವಳಿಗೆ ತುಂಬ ಕೋಲ್ಡ್ ಆಗಿದೆ. ಈಗ ಥಂಡಿ ಗಾಳಿ, ಯಾವಾಗಲೂ ಮೋಡ ಕವಿದ ವಾತಾವರಣ ಇರುತ್ತಲ್ವ, ಹಾಗಾಗಿ ಮಕ್ಕಳಿಗೆ ನೆಗಡಿ ಕೆಮ್ಮು ಇವೆಲ್ಲ ಕಾಮನ್ ಆಗಿಬಿಟ್ಟಿದೆ. ನಮ್ಮನೆ ಮಕ್ಕಳು ಟಾನಿಕ್ ಕುಡಿಲಿಕ್ಕೆ ತುಂಬಾ ಹಠ ಮಾಡ್ತವೆ, ಕೆಲವ್ರ ಮನೆ ಮಕ್ಕಳು ಕುಡಿತಾವಂತೆ, ತುಂಬ ಹಠ ಮಾಡ್ತವೆ. ಟಾನಿಕ್ ಕುಡ್ದಿದ ತಕ್ಷಣ ಸ್ವಲ್ಪ ಶುಗರು ಏನಾದರೂ ಕೊಟ್ಟರೆ ಸಮಾಧಾನವಾಗಿ ಮಲಗ್ತವೆ, ಇಲ್ಲಾಂದರೆ ಸುಮ್ಮನೆ ಹಠ ಮಾಡ್ತಾ ಇರ್ತವೆ.
ಫ್ರೆಂಡ್ಸ್, ಅದಾದಮೇಲೆ ಹಳ್ಳಿ ವಾತಾವರಣ ಎಷ್ಟು ಚೆಂದ ಅಲ್ವಾ? ಅವಾಗವಾಗ ಮಳೆ ಬರ್ತಿರುತ್ತೆ, ಬಿಸಿಲಾಗುತ್ತೆ, ಸೊ ಒಂಥರ ಹಸು ಬರುತ್ತೆ, ದನ ಬರುತ್ತೆ, ಕಾಫಿ, ಅಕ್ಕಪಕ್ಕ ಎಲ್ಲ ಗ್ರೀನರಿಯಾಗಿರುತ್ತೆ. ಅದೇ ರೀತಿ ಮನೆ ಪಕ್ಕದಲ್ಲಿ ಸ್ವಲ್ಪ ಜಾಗ ಇತ್ತಲ್ಲ, ಅಮ್ಮ ಹಾಗಲಕಾಯಿ ಗಿಡ ಕೂಡ ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಒಂದೆರಡು ಹಾಗಲಕಾಯಿ ಕೂಡ ಆಗಲೇ ಬಂದಿದೆ. ಮನೇಲಿ ಎಷ್ಟೆಲ್ಲ ತರಕಾರಿ ಬೆಳ್ಕೊಬೋದಂದರೆ, ಜಾಗ ಇತ್ತಂದರೆ ಮನೆ ಹತ್ರ ಬಿಡೋ ನೀರಲ್ಲೇ ಮನೆಗಾಗೋಷ್ಟು ತರಕಾರಿ ಅಂತೂ ಬೆಳ್ಕೊಬೋದು. ನೋಡ್ತಾ ಇರ್ಬೋದು, ಹಾಗಲಕಾಯಿ ಗಿಡ ಹಾಕ್ಕೊಂಡೈತೆ, ಜೊತೇಲಿ ಬದನೆಕಾಯಿ ಗಿಡ, ಪಕ್ಕದಲ್ಲಿ ಏನೆಲ್ಲ ತರಕಾರಿ ಬೆಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೋ ಆ ಥರ ಮೆಣಸಿನ್ಕಾಯಿ ಹಾಕ್ಬೋದು, ಈ ಥರ ತರಕಾರಿ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಅದೇ ಅಂತ ಅನಿಸುತ್ತೆ ನೋಡಿ, ಬೆಂಗಳೂರಲ್ಲಿ ಯಾವಾಗೋ ಕಿತ್ತಿರ್ತಾರೆ, ನಾವು ಅದನ್ನು ಯಾವಾಗೋ ತಂದು ಅಡುಗೆ ಮಾಡಿ ತಿಂತೀವಿ. ಬಟ್ ಹಳ್ಳಿ ಜನ ಆ ಥರ ಅಲ್ಲ, ಅಲ್ಲೇ ಗಿಡದಲ್ಲಿರುತ್ತೆ, ಆವಾಗ ಕಿತ್ಕೊಂಬಂದು ಸಾಂಬಾರು ಮಾಡ್ತಾರೆ ಆ ಥರ. ಸೊ ಯಾವಾಗಲೂ ಅಷ್ಟೇ, ಹಳ್ಳಿ ಹಳ್ಳಿನೇ, ಹಳ್ಳಿಗೆ ಏನೂ ಕೂಡ ಕಂಪೇರ್ ಮಾಡೋಕ್ಕಾಗಲ್ಲ, ಸಿಟಿ ಸಿಟಿನೇ ಅಂದ್ಬಿಟ್ಟು. ಇಲ್ಲಿ ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಲ್ದಿರೆ ಬದನೆಕಾಯಿ, ಹಾಗಲಕಾಯಿ ಅಂತ ಅಷ್ಟೇ ಅಲ್ಲ, ಬೆಂಡೆಕಾಯಿ ಗಿಡ ಕೂಡ ಹಾಕಿದ್ದಾರೆ. ದೊಡ್ಡಮ್ಮವ್ರು ಹಾಕಿದ್ದಾರಲ್ವ, ನಮಗೆ ಕೊಡ್ತಾನೆ ಇರ್ತಾರೆ ಅವಾಗವಾಗ. ನೋಡ್ತಾ ಇರ್ಬೋದು ಎಷ್ಟು ಚೆಂದ ಬಂದಿದೆ ಬೆಂಡೆಕಾಯಿ ಅಂತ. ಫ್ರೆಂಡ್ಸ್, ಬೆಂಡೆಕಾಯಿ ತಿನ್ನೋದ್ರಿಂದ ಮಕ್ಕಳು ಬ್ರೈನ್ ಇಂಪ್ರೂವ್ ಆಗುತ್ತೆ, ಮೆಮೊರಿ ಪವರ್ ಶಕ್ತಿ ಕೂಡ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ಸಂಜೆ ಆಗ್ತಾ ಆಗ್ತಾ ಇವು ಕೂಡ ಶುರು ಮಾಡ್ತವೆ, ಕೀ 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 ಅಂದ್ಕೊಂಡು ಮುಚ್ಚಬೇಕು ಅವು ಕೂಡ. ಮರಿನ ನಾವು ಬಿಟ್ಟಿಲ್ಲ ಫ್ರೆಂಡ್ಸ್, ಏನಾದರೂ ಎತ್ಕೊಂಡು ಹೊರ್ಟೋಗ್ಬಿಡುತ್ತೆ ಅನ್ನೋ ಕಾರಣ, ಒಂದೇ ಒಂದು ಕಾರಣಕ್ಕೆ ಇನ್ನೊಂದು ಸ್ವಲ್ಪ ದಿವಸ ಕೈಗೆ ಸಿಗ್ತಿರೆ ಹಂಗಾಗೋವರೆಗೂ ಬಿಡೋದು ಬೇಡ ಅಂತ ಹೇಳಿ ಬಿಟ್ಟಿಲ್ಲ. ನನ್ನ ಮಗನಿಗೆ ಡ್ರೆಸ್ಸೆಲ್ಲ ಗಲೀಜಾಗಿದೆ, ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋ ಅಂತ ನಾವು ಹೇಳಿದ್ರೆ ಡ್ರೆಸ್ನೆಲ್ಲ ಬಿಚ್ಚಿ ಬಿಸಾಕ್ಬಿಟ್ಟು ಬಂದು ಕೋಳಿ ಹಿಡಿತೀನಿ ಅಂತ ಓಡಾಡ್ತಾ ಇದ್ದಾನೆ. ಅವನೇನೇ ಮಾಡಲಿ ಕೋಳಿ ಹಿಡಿದು ಮುಚ್ತಾನೆ, ಅದೊಂದೇ ಖುಷಿ. ನೋಡ್ತಾ ಇರ್ಬೋದು ಅವ್ರು ಎಷ್ಟು ತೀಟೆ ಮಾಡಿ ಹಿಡ್ಕೊಂತಾನೆ ಅಂದರೆ ತುಂಬಾ ತೀಟೆ ಮಾಡಿ ಕೋಳಿ ಹಿಡಿದು ಮುಚ್ಚಿದ. ಅವನ ಹತ್ರ ಕಿರ್ಚಿ ಕಿರ್ಚಿನೇ ಅರ್ಧ ಗಂಟ್ಲು ನೋವು ಬಂದುಬಿಟ್ಟಿರುತ್ತೆ ನನಗೆ. ಅದಾದಮೇಲೆ ಸಾಂಬಾರಿಗೆ ಅಂದ್ಬಿಟ್ಟು ದೊಡ್ಡಮ್ಮ ಕೂಡ ಸ್ವಲ್ಪ ಬೆಂಡೆಕಾಯಿ ಕೂಡ ತಂದು ಕೊಟ್ಟರು. ಸಿಂದಮ್ಮ ಕೇಳಿತ್ತಂತೆ ನನ್ನ ತಂಗಿ ಊರಿಗೆ ತೊಗೊಂಡೋಗ್ಲಿಕ್ಕೆ ಸಾಂಬಾರಿಗೆ ಬೆಂಡೆಕಾಯಿ ಇದ್ದರೆ ಕೊಡು ದೊಡ್ಡಮ್ಮ ಅಂತ. ಮನೇಲಿ ಚಿಕ್ಕ ಮಕ್ಳಿದ್ದಾವಲ್ವ, ಬೆಂಡೆಕಾಯಿಂದ ಏನಾದರೂ ರೆಸಿಪಿ ಮಾಡ್ಕೋಣ ಅಂದ್ಬಿಟ್ಟು ಕೇಳಿದ್ಲಂತೆ. ಅವಳಿಗೂ ಕೂಡ ಸ್ವಲ್ಪ ಬೆಂಡೆಕಾಯಿನ ತಂದುಕೊಟ್ರು. ಇದು ಬಂದು ನಾಟಿ ಬೆಂಡೆಕಾಯಿ ಅಲ್ಲ, ಫಾರಮ್ ಬೆಂಡೆಕಾಯಿ ಆಗಿರುತ್ತೆ. ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ, ಜಾಸ್ತಿ ಹೊತ್ತು ಹುರಿಯೋ ಅವಶ್ಯಕತೆ ಕೂಡ ಇರಲ್ಲ, ತುಂಬ ಲೋಳಿ ಕೂಡ ಇರಲ್ಲ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಗಿಡ ಹಾಕ್ಕೊಂಡ್ರೆ ಸಾಕು, ಮನೆಗೆ ಒಬ್ಬರು ಇಬ್ಬರು ಇರೋರಿಗೆ ವಾರದಲ್ಲಿ ಒಂದು ಸರ್ತಿ ಬೆಂಡೆಕಾಯಿ ಸಾಂಬಾರು ಮಾಡಿ ಆರಾಮಾಗಿ ತಿನ್ಬೋದು. ಈ ಕಾಲ ಆ ಕಾಲ ಅಂತ ಏನಿಲ್ಲ, ಯಾವಾಗ ಬೇಕಂದರೂ ಬೆಂಡೆಕಾಯಿ ಗಿಡ ಹಾಕ್ಕೊಬೋದು. ಸೊ ಎಲ್ಲ ಟೈಮ್ನಲ್ಲೂ ಬೆಂಡೆಕಾಯಿ ಬರುತ್ತೆ, ಫಾರಮ್ ಬೆಂಡೆಕಾಯಿ. ನಾಟಿ ಬೆಂಡೆಕಾಯಿಗೆ ಸೀಸನ್ ಇದೆ ಅಂತ ಹೇಳ್ತಾರೆ, ಬಟ್ ಈ ಬೆಂಡೆಕಾಯಿಗೆ ಏನು ಸೀಸನ್ ಇಲ್ಲ, ಯಾವಾಗ ಬೇಕಾದರೂ ಬರುತ್ತೆ. ಮನೇಲಿ ಒಂದು ಮಗು ಸಾಕಿದ್ರು ಸಾಕ್ಬೋದು ಫ್ರೆಂಡ್ಸ್. ಈ ಪಪ್ಪೀಸ್ ಆಗ್ಬೋದು, ಈ ಕೋಳಿಗಳಾಗ್ಬೋದು, ಇವೆಲ್ಲ ಮೇಂಟೆನೆನ್ಸು ತುಂಬ ರಿಯಲಿ ಹೆವಿ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ನಮ್ಮ ಚಾರ್ವಿದು ಪ್ರತಿ ಮಂತು ತಿಂಗಳ ಚೆಕಪ್ ಹೋದರೆ ಮ್ಯಾಕ್ಸಿಮಮ್ 2000 ರೂಪಾಯಿ ಅಂತೂ ಆಗೇ ಆಗುತ್ತೆ, ಅವನ ಚೆಕಪ್ಪು ಅದು ಇದು ಅಂತ ಹೇಳ್ಬಿಟ್ಟು. ಅದೇ ರೀತಿ ಕೋಳಿ ಕೂಡ ಮುಚ್ತೀವಿ ಅಂತ ಹೇಳಿ ಹೋದರು. ಸಂಜೆಗೆ ಅಡುಗೆ ಮಾಡೋ ಅವಶ್ಯಕತೆ ಇದ್ದಿರಲಿಲ್ಲ ನನಗೆ. ಸಾಂಬಾರಿತ್ತು, ಮಾರ್ನಿಂಗ್ ಮಾಡಿದ್ದೆ ಟೊಮೊಟೊ ಸಾಂಬಾರಿತ್ತು. ಅದಾದಮೇಲೆ ರೈಸ್ ಒಂದು ಮಾಡ್ಕೊಳ್ಳೋದಿದ್ದರಿಂದ ಆರಾಮಾಗಿ ಕೂಲಾಗಿ ಕೂತ್ಕೊಂಡಿದ್ದೆ. ಇನ್ನು ದೊಡ್ಡಮ್ಮ ಸ್ವಲ್ಪ ಅವಳು ನನ್ನ ತಂಗಿ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ಲಂತೆ, ಊರಿಗೆ ತೊಗೊಂಡೋಗ್ಲಿಕ್ಕೆ ಸ್ವಲ್ಪ ಬೆಂಡೆಕಾಯಿ ಕೂಡ ಕೊಟ್ಟರು ದೊಡ್ಡಮ್ಮ. ಮೊನ್ನೆ ಅಮ್ಮಂಗೂ ಕೂಡ ಕೊಟ್ಟಿದ್ರಂತೆ. ಸಾಂಬಾರು ತುಂಬಾ ಚೆನ್ನಾಗಾಗಿತ್ತು. ನಾನು ಬಂದಿದ್ದ ದಿವಸ ಅಮ್ಮ ಹಾಗಲಕಾಯಿ ಮತ್ತು ಬೆಂಡೆಕಾಯಿ ಎರಡು ಮಿಕ್ಸ್ ಮಾಡಿ ಮಾಡಿದ್ರಂತೆ ಸಾಂಬಾರು, ಆದರೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಕಡೆ ಮೊಟ್ಟೆ ಕೂಡ ಆವಾಗಲೇ ಇಟ್ಟಿದ್ದವು, ಮೊಟ್ಟೆ ಕೂಡ ಬೆಂದ್ಬಿಟ್ಟಿತ್ತು. ಮೊಟ್ಟೆ ಬೆಂತಂದರೆ ರೈಸ್ಗೆ ಇಟ್ಕೊಂಡ್ರೆ ಅನ್ನನೂ ಆಗೋಗ್ಬಿಡುತ್ತೆ. ನಾವು ಅಮ್ಮನ ಜೊತೆ ಬೆಳಗ್ಗೆಯಿಂದ ಟೈಮ್ನ ಕೊಡೋಕ್ಕಾಗಿರಲ್ಲ. ಅಮ್ಮ ತೋಟದಿಂದ ಬಂದ ತಕ್ಷಣ ಒಂದು ಒಳ್ಳೆ ಕ್ವಾಲಿಟಿ ಟೈಮ್ನ ಅಮ್ಮಂಗೆ ಕೊಡ್ಬೋದು ಅನ್ನೋ ಕಾರಣಕ್ಕೆ ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ಕೊಂಡು ಬಿಡ್ತೀವಿ. ಮುದ್ದೆ ಒಂದು ಅಮ್ಮ ಮಾಡ್ಕೊಳ್ಳೋದ್ರ ಆ ರೀತಿ. ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಈ ವ್ಲಾಗು ಹೀಗಿದೆ. ಇನ್ನೊಂದು ಏನು ಹೇಳೋದಂದರೆ, ನನ್ನ ಯೂಟ್ಯೂಬ್ ಚಾನಲ್ಗೆ 4000 ವಾಚ್ ಅವರ್ಸ್ ಅಂತೂ ಕಂಪ್ಲೀಟ್ ಆಗಿದೆ ನಿಮ್ಮ ಸಹಕಾರದಿಂದ. ಎಲ್ಲರಿಗೂ thank you so much. ಅದಾದಮೇಲೆ ನೋಡ್ತಾ ಇರ್ಬೋದು, ಸಂಜೆ ಆಗ್ತಾ ಆಗ್ತಾ ತುಂಬ ಸೊಳ್ಳೆ ಬರ್ತವೆ. ನಾವು ಒಳಗಡೆ ಹಾಕ್ಸಿರೋ ಲೈಟ್ನೇ ಕೂಡ ಆನ್ ಮಾಡಲ್ಲ, ಯಾವಾಗೋ ಒಂದು ಸರ್ತಿ ಒಳಗಡೆ ಹಾಕ್ಸಿರೋ ಲೈಟ್ನ ಆನ್ ಮಾಡ್ಕೊಳ್ಳೋದು. ಯಾಕಂದರೆ ತುಂಬ ಸೊಳ್ಳೆ ಕಾಟ ಇರೋದ್ರಿಂದ ನಾವು ಲೈಟ್ ಎಲ್ಲ ಕಡೆ ಆನ್ ಮಾಡಿದ್ರೆ ಇರೋ ಬರೋ ಹೊಲದಲ್ಲಿರೋ ಸೊಳ್ಳೆ, ಹುಳ ಹಪ್ಪಟೆ ಎಲ್ಲ ಮನೇಲೇ ಸೇರ್ಕೊತವೆ ಅಂದ್ಬಿಟ್ಟು. ಫ್ರೆಂಡ್ಸ್, ಈ ವ್ಲಾಗು ನಮ್ಮ ಹಳ್ಳಿಯಿಂದನೇ ಶುರು ಮಾಡಿದೆ, ನಮ್ಮ ಹಳ್ಳಿಯಿಂದನೇ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್.